ತನ್ನ ಮರೆಯ ಕಂಪನರಿಯದನೆ ಹೊರಗೆ ಹುಡುಕುವ ಮೃಗದ ಸೇಡು ನಮ್ಮ ಪಾಡು ಪರರ ನುಡಿಗೆ ಮಿಡುಕುವ ಕನ್ನಡ ಕಸ್ತೂರಿಯನ್ನ ಹೊಸ ತುಸಿರಿಂ ತೀಡದನ್ನ ಸುರಭಿಯಲ್ಲಿ ನೀನದನ್ನ ನವಶಕ್ತಿಯನ್ನೆಬ್ಬಿಸು ಹೊಸ ಸುಗಂಧ ದೊಸಗೆಯಿಂದ ಜಗದಿ ಹೆಸರ ಹಬ್ಬಿಸು. ಎಂ ಗೋವಿಂದ ಪೈ ಅವರು ಬರೆದಿರುವಂತಹ ಈ ಒಂದು ಪದ್ಯದಂತೆ ಕಸ್ತೂರಿ ಮೃಗ ಏನಿರುತ್ತೆ, ಈ ಕಸ್ತೂರಿ ಮೃಗ ತನ್ನಲ್ಲೇ ಪರಿಮಳ ಅಡಗಿದ್ದರೂ ಕೂಡ ಅದನ್ನು ಅದು ಅರಿಯದೆ ಬೇರೆ ಕಡೆ ಕಸ್ತೂರಿಯ ಪರಿಮಳ ಹುಡುಕುವಂತೆ ನಾವು ಇವತ್ತಿನ ದಿವಸ ಕಸ್ತೂರಿಯಂತೆ ಪರಿಮಳಯುಕ್ತವಾದ ಕನ್ನಡವನ್ನ ಅರಿಯದೆ ತಿಳಿಯದೆ ಬೇರೆ ಭಾಷೆಯ ಕಡೆ ನೋಡುತ್ತಿದ್ದೇವೆ. ಕನ್ನಡದ ಕಸ್ತೂರಿಯನ್ನ ಹೊಸ ಉಸಿರಿನಿಂದ ತೀಡಿ ಹೊಸ ಶಕ್ತಿಯನ್ನಾಗಿ ನಾವು ಅದನ್ನ ಇವತ್ತಿನ ದಿವಸ ಎಬ್ಬಿಸಬೇಕಾಗಿದೆ. ಈ ಒಂದು ಕನ್ನಡದ ಸುಗಂಧವನ್ನ ಎಲ್ಲ ದಿಕ್ಕಿಗೆ ಸ್ನೇಹಿತರೆ ಹರಡಬೇಕಾಗಿದೆ. ಇದನ್ನ ನಾವ್ಯಾವತ್ತೂ ಕೂಡ ನೆನಪಿಡಬೇಕು. ಕನ್ನಡವನ್ನ ಎಲ್ಲೆಡೆಗೂ ಕೂಡ ಪಸರಿಸುವಂತೆ ಮಾಡಬೇಕು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.